ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು 5 ಮೊಟ್ಟೆ ಇಟ್ಕೊಂಡಿದ್ದೀನಿ ರೀ. 3 ಬೇಯಿಸಲಾರ್ದು, 2 ಬೇಯಿಸಿದ ಮೊಟ್ಟೆ. ಇಲ್ಲಿ ನಾನು ಒಂದು ಇದ್ರ ಬ್ರೆಡ್ ತೊಗೊಂಡಿದ್ದೇನೆ ರೀ. ಇವತ್ತು ಎಗ್ ಬ್ರೆಡ್ದು ಎಗ್ ಪಪ್ಸು ಥರ ಮಾಡ್ತಾಯಿದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ಯಾರು ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನು ಆಯಿಲು ಬಿಸಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ. ಇವಾಗ ನಾವು ಈರುಳ್ಳಿಯನ್ನು ಸ್ವಲ್ಪನೇ ಇದ್ರಾಗೆ ಬಾಡಿಸ್ಕೋಬೇಕ್ರಿ. ಸ್ವಲ್ಪನೇ ಇದು ಗೋಲ್ಡನ್ ಬ್ರೌನ್ ಆಗಬೇಕು, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿರಿ, ನಮ್ಮದು ಸ್ವಲ್ಪನೇ ನಾವು ಬಾಡಿಸ್ಕೊಂಡಿದ್ದೇವೆ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನಾನು ಇದು ತರಿ ತರಿನೇ ಕುಟ್ಬಿಟ್ಟಿದ್ದೀನಿ ರೀ, ಅಂದರೆ ನೈಸಾಗಿ ಮಾಡ್ಕೊಂಡಿಲ್ರಿ ಇದನ್ನು. ಇದರೊಟ್ಟಿಗೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಬಾಡಿಸ್ಕೋಬೇಕು. ಇವಾಗ ನಾವು ಸ್ವಲ್ಪ ಇದು ನಮಗೆ ಒಳ್ಳೆ ಪರಿಮಳ ಬರ್ತದೆ ನೋಡಿರಿ. ಅದೇ ಟೈಮ್ನಲ್ಲಿ ಮೀಡಿಯಮ್ ಸೈಜಿಂದು ನಾನು ಒಂದು ಈರುಳ್ಳಿ ಒಂದು ಟೊಮೆಟೊವನ್ನು ಕಟ್ ಮಾಡ್ಕೊಂಡಿದ್ದೇನೆ ರೀ. ಟೊಮೆಟೊ ಇದನ್ನು ಈ ಥರನೇ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಬಾಡಿಸ್ಕೋಬೇಕ್ರಿ. ಇವಾಗ ನಾವು ಇದಕ್ಕೆ ನೋಡಿರಿ ಒಂಚೂರು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಮಿಕ್ಸ್ ಮಾಡಿದ ಮೇಲೆ ನೋಡಿರಿ, ಇದಕ್ಕೇನೆ ಒಂಚೂರು ನಾನು ಚಿಕನ್ ಮಸಾಲವನ್ನು ಹಾಕ್ತಾ ಇದ್ದೀನಿ. ಇವಾಗ ಒಂಚೂರನ್ನ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪನೇ ನಾವು ಇದನ್ನು ಬಾಡಿಸ್ಕೊಳ್ಳೋಣ. ಇದಕ್ಕೆ ನೋಡಿರಿ ಸ್ವಲ್ಪನೇ ಜೀರಿಗೆ, ನನ್ನ ಹತ್ರ ಜೀರಿಗೆ ಪುಡಿ ಇಲ್ಲ ಅಂಥೇಳಿ ಮ್ಯಾಲೆ ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಜೀರಿಗೆನ ಇದರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋತಾ ಇದ್ದೇನೆ ರೀ. ಇದ್ದರೆ ಗರಂ ಮಸಾಲ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ ಅಂಥೇಳಿ ನಾನು ಸ್ಕಿಪ್ ಮಾಡಿದ್ದೇನೆ. ಇವಾಗ ಸ್ವಲ್ಪನೇ ನೋಡಿರಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಬೇಕ್ರಿ. ಮಧ್ಯಕ್ಕೆ ಸ್ವಲ್ಪ ಡ್ರೈ ಆಗ್ತಿತ್ತು ಅಂತಂದರೆ ಸ್ವಲ್ಪ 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 ನೀರು ಹಾಕ್ಕೋಬೇಕ್ರಿ. ನೀರು ಹಾಕೊಂಡ್ರೂ ಸ್ವಲ್ಪ ಬಾಡಿಸ್ಕೋಬೇಕು, ಚೆನ್ನಾಗಿ ಬಾಡುತ್ತೆ. ಇವಾಗ ನಮ್ಮದು ಸರಿಯಾಗಿದೆ, ಆಫ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ. ಇದಕ್ಕೇ ನಾನು ಸ್ವಲ್ಪನೇ ಆಯಿಲ್ ಹಾಕ್ಕೋತಾ ಇದ್ದೀನಿ. ಇದನ್ನು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಇದನ್ನು ಗಂಟು ಇರ್ಲಾರ್ದಂಗೆ. ಇವಾಗ ಇದನ್ನು ಗಂಟು ಎಲ್ಲ ಹೋಗಿದೆ ನೋಡ್ಬೋದು ರೀ. ಇದಕ್ಕೇ ಒಂಚೂರು ಚಿಕನ್ ಮಸಾಲ, ಒಂಚೂರು ಅರಿಶಿನ, ಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೇ ನೋಡಿರಿ ನಾವು ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ಳೋಣ. ನಾವೇನು ತೊಗೊಂಡಿದ್ದೇವಲ್ರಿ 3 ಮೊಟ್ಟೆಯನ್ನು ಒಡೆದು ಹಾಕೊಳ್ಳೋಣ. ಇವಾಗ ಇದನ್ನು ನೋಡಿರಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಇದೆಲ್ಲನೂ ನಮಗೆ ಲಂಪ್ಸ್ ಇರ್ಲಾರ್ದಂಗೆ.
ಚೆನ್ನಾಗಿ ನಾವು ಇದನ್ನು ಕಲಿಸ್ಕೋಬೇಕು ಹಿಂಗೆ ಹಿಂಗೆ ಚೆನ್ನಾಗಿ. ಇವಾಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ದೇನೆ. ಇವಾಗ ಇಲ್ಲಿ ನಾನು ಆಯಿಲ್ ಬಿಸಿ ಮಾಡ್ಕೋತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನು ಮೊಟ್ಟೆಯನ್ನು ಈ ಥರ ಭಾಗ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಬ್ರೆಡ್ಡನ್ನು ತೊಗೊಂಡಿದ್ದೇನೆ ರೀ. ಇದ್ರ ಮೇಲೇ ನಾನು ಸ್ವಲ್ಪನೇ ನೋಡಿರಿ, ನಾವು ಮಾಡಿರುವಂತಹ ಮಸಾಲವನ್ನು ಈ ಥರನೇ ಇಟ್ಕೋಬೇಕ್ರಿ. ಈ ಥರ ಇಟ್ಬಿಟ್ಟು ಇದೊಂದು ಇನ್ನೂ ಒಂದು ನೋಡಿರಿ ತೊಗೊಂಡು ನಾವು ಈ ಥರನೇ ಇದ್ರ ಮೇಲೆ ಚೆನ್ನಾಗಿ ಇದನ್ನು ಸ್ವಲ್ಪನೇ ಪ್ರೆಸ್ ಮಾಡಬೇಕು. ಈ ಥರ ಕರೆಕ್ಟಾಗಿ ಕೂಡ್ತದ್ರಿ. ಆವಾಗಲೇ ನೋಡಿರಿ, ನಾವು ಇದನ್ನು ಒಂದು ಈ ಥರನೇ ಮುಚ್ಚಳ ತೊಗೊಂಡು ಈ ಥರನೇ ಪ್ರೆಸ್ ಮಾಡಿದ್ರೆ ನೋಡ್ಬೋದು ರೀ, ಚೆನ್ನಾಗಿ ನಮ್ಮದು ಕಟ್ಟಾಗುತ್ತೆ ನೋಡ್ಬೋದು. ಅಂದರೆ ಈ ಥರ ನೋಡ್ಬೋದು ರೀ. ನಾನು ಇದನ್ನು ಈ ಥರ ತೆಗೆದಿದ್ದೇನೆ. ಇದನ್ನು ಒಂಚೂರು ಈ ಥರನೇ ಪ್ರೆಸ್ ಮಾಡಬೇಕ್ರಿ ಚೆನ್ನಾಗಿ. ಈ ಕಡೆ ನೋಡ್ಬೋದು ಇದನ್ನು ಮತ್ತು ಇದನ್ನು ಈ ಥರನೇ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಇವಾಗ ಇದನ್ನು ನೋಡಿರಿ, ನಾನು ಈ ಥರನೇ ಇದನ್ನು ಇದರೊಳಗಡೆ ಡಿಪ್ ಮಾಡಬೇಕ್ರಿ. ಈ ಥರನೇ ಚೆನ್ನಾಗಿ ಈ ಥರನೇ ಇದರೊಳಗೆ ಡಿಪ್ ಮಾಡಿಬಿಟ್ಟು ಇದನ್ನು ಈ ಥರ ಚೆನ್ನಾಗಿ ನಾವು ಎತ್ಕೊಂಡು ಈ ಥರ ನೋಡಿರಿ, ಈ ಥರ ಕಾದಿದೆ ನೋಡಿರಿ, ಎಣ್ಣೆ ಒಳಗೆ ಬಿಡಬೇಕು ಚೆನ್ನಾಗಿ. ಇವಾಗ ನೋಡಿರಿ, ನಾನಿಲ್ಲಿ ಇದನ್ನು ಈ ಥರನೇ ಟರ್ನ್ ಮಾಡಿ ಹಾಕ್ತಾಯಿದ್ದೇನೆ. ಅಂದರೆ ಸ್ವಲ್ಪ ಇದನ್ನು ಈ ಥರ ಬೇಗನೆ ಬೇಯುತ್ತೆ ರೀ ಚೆನ್ನಾಗಿ. ಇವಾಗ ನಮ್ಮದು ನೋಡ್ಬೋದು ರೀ, ನಾನು ಎರಡು ಕಡೆಗೆ ಬೇಯಿಸಿದ್ದೇನೆ. ಇದನ್ನು ಇವಾಗ ನಾವು ರೆಡಿ ಮಾಡಿದ್ದೇವೆ ರೀ. ಇದನ್ನು ಎತ್ತಿಟ್ಕೋತಾ ಇದ್ದೇನೆ. ಇವಾಗ ಇನ್ನೊಂದು ಹಾಕಿದ್ದೇನೆ ರೀ, ನೋಡ್ಬೋದು ಅದೇ ಥರನೇ ಬಂದಿರುತ್ತೆ ನಮ್ಮದು. ಇವಾಗ ನಮ್ಮದು ರೆಡಿ ಆಗಿದೆ ನೋಡ್ಬೋದು ರೀ. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾವು ಬ್ರೆಡ್ ಆಮ್ಲೆಟನ್ನು ನೋಡಿದ್ದೇವೆ ನೋಡಿರಿ. ಈ ಒಂದು ಬ್ರೆಡ್ ಎಗ್ ಪಪ್ಸು ನೋಡ್ಬೇಕು ರೀ, ಎಗ್ ಪಪ್ಸು. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ನಾನು ಒಂದನ್ನು ಕಟ್ ಮಾಡ್ತಾ ಇದ್ದೀನಿ ರೀ. ಒಂದನ್ನು ಚೆನ್ನಾಗಿ ಕಟ್ ಮಾಡ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ಕಟ್ ಮಾಡಿದ್ರೆ ನಮ್ಮದು ಚೆನ್ನಾಗಿ ಈ ಥರನೇ ನೋಡ್ಬೋದು. ಒಳಗಡೆ ಈ ಥರನೇ ನಮಗೆ ಸ್ಟಫಿಂಗು ಚೆನ್ನಾಗಿ ಬಂದಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.